ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವೇದಾಂತಚಾರಿ ಅಂತ, KR Puram ಬೆಂಗಳೂರಿನಲ್ಲಿರೋದು. Pre owned cars, second hand cars purchase and sales ಮಾಡೋದು ನನ್ನ ಬಿಸ್ನೆಸ್ಸು. ನಾನು ಒಂದು 13 ವರ್ಷಗಳ ಕಾಲ ಬೇರೆ ಬೇರೆ ಕಾರ್ ಶೋರೂಮ್ಸ್ ಅಲ್ಲಿ, ಡೀಲರ್ಶಿಪ್ ಅಲ್ಲಿ ವರ್ಕ್ ಮಾಡೋದಾದ್ಮೇಲೆ ಒಂದು ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಬಿಸ್ನೆಸ್ ಶುರು ಮಾಡ್ಬೇಕಂತೇಳಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಬಿಸ್ನೆಸ್ ಸ್ಟಾರ್ಟಿಂಗ್ ಅಲ್ಲಿ ಒಂದೆರಡು ಕಾರ್ ಮಾಡ್ಕೊಂಡು ಚಿಕ್ಕ ಚಿಕ್ಕದಾಗಿ ಬೆಳೆಯೋಕೆ ಸ್ಟಾರ್ಟ್ ಆಯಿತು. ಒಂದು ಐದಾರು ಜನ ಎಂಪ್ಲಾಯೀಸ್ನ ತಗೊಂಡೆ. ಎಂಪ್ಲಾಯ್ ತಗೊಂಡು ಒಂದು 3-4 ಇಯರ್ಸ್ ಇಂದ ಬಿಸ್ನೆಸ್ ರನ್ ಮಾಡ್ತಿದ್ದೆ. ಈ ಬಿಸ್ನೆಸ್ ಬೆಳೆಯೋದ್ರ ಜೊತೆಗೆ ನನಗೆ ಒಂದು ಟೆನ್ಷನ್ ಯಾವ ತರ ಅಂತಂದ್ರೆ, ಫೈನಾನ್ಷಿಯಲ್ ಹ್ಯಾಂಡಲ್ ಮಾಡೋದು ಯಾವ ತರ, ಎಂಪ್ಲಾಯ್ಮೆಂಟ್ ಹ್ಯಾಂಡಲ್ ಮಾಡೋದು ಯಾವ ತರ, ಒನ್ ಮ್ಯಾನ್ ಶೋ ತರ ಒಂದು ಸೆಲ್ಫ್ ಎಂಪ್ಲಾಯ್ಡ್ ಆಗಿ ಬಿಸ್ನೆಸ್ ನಡೀತಾ ಇತ್ತು. ನನ್ಗೆ ಅದು ಇಷ್ಟ ಆಗ್ತಿರ್ಲಿಲ್ಲ. ನಾನು ಒಂದು ಸಿಸ್ಟಮೆಟಿಕ್ ಆಗಿ ಬೆಳಿಬೇಕು. ಒಂದು ಕಾರ್ ಶೋರೂಮ್ಸ್ ಅಲ್ಲಿ, ಬ್ರಾಂಡೆಡ್ ಶೋರೂಮ್ ಅಲ್ಲಿ ಆದ್ರೆ ಓನರ್ ಎಲ್ಲೋ ಇರ್ತಾರೆ, ಎಂಪ್ಲಾಯ್ಸ್ ನಡೆಸ್ತಿರ್ತಾರೆ, ಮ್ಯಾನೇಜರ್ ನಡೆಸ್ತಿರ್ತಾರೆ ಬಿಸ್ನೆಸ್. ಆ ತರ ಒಂದು ಸಿಸ್ಟಮೆಟಿಕ್ ಇಲ್ಲ ಅಂದ್ರೆ ನಾನು ಇದೇ ಒಂದೇ ಒಂದು ಬ್ರಾಂಚ್ ಅಲ್ಲಿ ಇರ್ಬೇಕಾಗುತ್ತೆ. ನಾನು ಮಲ್ಟಿಪಲ್ ಬ್ರಾಂಚಸ್ ಮಾಡೋದಕ್ಕಾಗಲ್ಲ. ಯಾವ ತರ ಇದನ್ನ ಹ್ಯಾಂಡಲ್ ಮಾಡಬೇಕು ಅಂತೇಳಿ ಅದ್ರ ಬಗ್ಗೆ ನಾನು ತುಂಬಾನೇ ಥಿಂಕ್ ಮಾಡ್ತಿದ್ದೆ. ಟೀಮ್ ಬಿಲ್ಡ್ ಮಾಡೋದು ಯಾವ ತರ, ಮೋಟಿವೇಟ್ ಮಾಡಿ ನಾನಿಲ್ಲ ಅಂತಂದ್ರೂ ಬಿಸ್ನೆಸ್ ನಡ್ಕೊಂಡು ಹೋಗ್ಬೇಕು, ಆ ಹ್ಯಾಂಡಲ್ ಮಾಡೋ ಅಂತ ಪರ್ಸನ್ಸ್ ನ ಕ್ರಿಯೇಟ್ ಮಾಡೋದು ಯಾವ ತರ ಅನ್ನೋದ್ರ ಬಗ್ಗೆ ತುಂಬಾನೇ ಯೋಚನೆ ಮಾಡಿ ಥಿಂಕ್ ಮಾಡ್ತಿದ್ದೆ. ಈ ತರ ಇರ್ಬೇಕಾದ್ರೆ ಒಂದಿನ ನಾನು ಫೇಸ್ಬುಕ್ ಅಲ್ಲಿ ಆಡ್ ನೋಡಿದೆ. ಸತ್ಯ ಸರ್ ಒಂದು ಟೀಮ್ BTA ಇಂದ ಒಂದು ಟೀಮ್ ಜೊತೆಲಿ ಅವರು ಯಾವ್ದೋ ಒಂದು ಟ್ರಿಪ್ ಹೋಗಿ ಟ್ರಿಪ್ ಮಾಡ್ಬೇಕಾದ್ರೆ ಈ ತರ, ಬಾಸ್ ಬಿಸ್ನೆಸ್ ಓನರ್ ನೀವು ಟ್ರಿಪ್ ಮಾಡ್ಬೇಕಾ, ನಿಮ್ ಬಿಸ್ನೆಸ್ ಆಟೋಮೆಟಿಕ್ ಆಗಿ ನಡಿಬೇಕಾ, ಈ ಒಂದು ಆಡ್ ನೋಡಿದ್ಮೇಲೆ ನನಗೆ ಟ್ರಿಗರ್ ಆಯ್ತು. ಇದು ನಾನು ಸರ್ಚ್ ಮಾಡ್ತಿದ್ದ ವಿಷಯ ಇದೇನೆ, ಮೇ ಬಿ ಇದ್ರೊಳಗಡೆ ಹೋದ್ರೆ ನನಗೆ ಒಂದು ಸೊಲ್ಯೂಷನ್ ಸಿಗ್ಬೋದು ಅಂತೇಳಿ ನಾನು BTAಗೆ ಜಾಯ್ನ್ ಆದೆ. ಜಾಯ್ನ್ ಆಗಿ 4 ಡೇಸ್ ಸೆಷನ್ ಅಟೆಂಡ್ ಮಾಡಿದೆ. 4 ಡೇಸ್ ಸೆಷನ್ ಅಟೆಂಡ್ ಮಾಡಿದ್ಮೇಲೆ ನನಗೊಂದು ಕ್ಲಾರಿಟಿ ಬಂತು, ನನ್ನ ಬಿಸ್ನೆಸ್ ಇದರಿಂದ ಬೆಳಿಬೋದು ಅಂತೇಳಿ. ಮತ್ತೆ ಒಂದು ಡೈಮಂಡ್ ಮೆಂಬರ್ಶಿಪ್ಗೆ ಸೈನ್ ಅಪ್ ಆದೆ. ಸೈನ್ ಅಪ್ ಆದ್ಮೇಲೆ ನಮಗೆ 21 ಡೇಸ್ ಸೇಲ್ಸ್ ಚಾಲೆಂಜ್ ಬಂತು. ಆ ಸೇಲ್ಸ್ ಚಾಲೆಂಜ್ ಅಲ್ಲಿ ಪ್ರತಿದಿನ ಒಂದು ವಿಷಯ ನಾನು ಕಲ್ತ್ಕೊಂಡು ಇಂಪ್ಲಿಮೆಂಟ್ ಮಾಡಿದೆ. ಅದರಲ್ಲಿ ಟೀಮ್ ಬಿಲ್ಡಿಂಗ್ ಇರ್ಬೋದು, ಆನ್ಲೈನ್ ಡಿಜಿಟಲ್ ಮಾರ್ಕೆಟಿಂಗ್ ಇರ್ಬೋದು, ಪ್ರತಿಯೊಂದಕ್ಕೂ ನಾನು ಬಿಸ್ನೆಸ್ ನಾನು ಸಿಸ್ಟಮೆಟಿಕ್ ಆಗಿ ನಡೆಸಬೇಕು ಅಂತೇಳಿ ನಾನು ಏನ್ ಕನ್ಸಿಟ್ಕೊಂಡಿದ್ದೆ, ಆ ಬಿಸ್ನೆಸ್ ನ ಸಿಸ್ಟಮೆಟಿಕ್ ಆಗಿ ನಡೆಸೋದಕ್ಕೆ ಪ್ರತಿಯೊಂದೂ ಎಳೆ ಎಳೆಯಾಗಿ ನನಗೊಂದು ಸಿಸ್ಟಮೆಟಿಕ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಅದರಲ್ಲಿ ಗೈಡೆನ್ಸ್ ಸಿಗ್ತಾ ಹೋಯ್ತು. ಇದನ್ನ ಯೂಸ್ ಮಾಡಿಕೊಂಡು ನಾನು ಬಿಸ್ನೆಸ್ ಅಲ್ಲಿ ಇವತ್ತು ಟೀಮ್ ಬಿಲ್ಡ್ ಮಾಡಿದ್ದೀನಿ. ಒಳ್ಳೆ ಟೀಮ್, ಎಲ್ಲರೂ ಮೋಟಿವೇಟೆಡ್ ಆಗಿದ್ದಾರೆ. ಸೊ that ನಮ್ಮ ಒಂದು ಕಂಪನಿಗೆ, ನನ್ನ ಒಂದು ಬ್ರ್ಯಾಂಡ್ಗೆ ಮಿಷನ್ ಮತ್ತೆ ವಿಷನ್ ಅನ್ನೋದು ಫಿಕ್ಸ್ ಮಾಡಿದ್ದೀನಿ. ನಂದು ಒಂದು ವ್ಯಾಲ್ಯೂಸ್ ಅನ್ನೋದು ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ that ನಮ್ಮ ಬಿಸ್ನೆಸ್ ಡೌನ್ the line ಯಾವ ತರ ಬ್ರಾಂಚಸ್ ಆಗುತ್ತೆ, ಯಾವ ತರ ನಡೆಯುತ್ತೆ ಅನ್ನೋದು ಒಂದು ನನಗೆ ಕ್ಲಾರಿಟಿ ಬಂತು. ಇದರಲ್ಲಿ ನಾನು 21 ಡೇಸ್ ಚಾಲೆಂಜ್ ನ ತಗೊಂಡಿದ್ದಾದ್ಮೇಲೆ ನನ್ನ ಬಿಸ್ನೆಸ್ ಸಕ್ಸಸ್ ಕೂಡ ಆಗಿದೆ. ನಾನೊಂದು ಅಡಿಷನಲ್ 5 ಲ್ಯಾಕ್ಸ್ ಟರ್ನ್ ಓವರ್ ಕೂಡ ಮಾಡಿದ್ದೀನಿ. ಅದಕ್ಕೆ ನನಗೆ BTA ಕಡೆಯಿಂದ ಒಂದು ಈ ಬಿಸ್ನೆಸ್ ಸೇಲ್ಸ್ ಮ್ಯಾಸ್ಟ್ರಿ ಅವಾರ್ಡ್ ಕೂಡ ಬಂದಿದೆ. ನನ್ನ ಒಂದು ಆಸೆ ಏನಂತಂದ್ರೆ, ಒಂದು ನನ್ಗೊಂದು ಇಷ್ಟಪಟ್ಟಿದೆ ಏನಂತಂದ್ರೆ, ಇವಾಗ ನಂತರನೇ ನೀವು ಒಂದು ಬಿಸ್ನೆಸ್ ಮಾಡ್ತಿರ್ತೀರಾ, ಎಷ್ಟೋ ಜನ ಒಂದು ಸ್ಟ್ರಗಲ್ ಮಾಡ್ತಿರ್ತೀರಾ, ಯಾವ ತರ ಹ್ಯಾಂಡಲ್ ಮಾಡೋದು, ಯಾವ ತರ ಮ್ಯಾನೇಜ್ ಮಾಡೋದು ಅಂತ. ಅದಕ್ಕೆಲ್ಲದಕ್ಕೂ BTA is the solution ನಮ್ಮ ಕರ್ನಾಟಕದ ಬಿಸ್ನೆಸ್ ಓನರ್ಸ್ಗೆ. ನಂತರ ನೀವು ಈ ಅವಾರ್ಡ್ ತಗೊಬೇಕು, ನೀವು ಒಂದು ನಿಮ್ಮ ಬಿಸ್ನೆಸ್ ಸಿಸ್ಟಮೆಟಿಕ್ ಆಗಿ ರನ್ ಮಾಡಬೇಕು ಅಂತಂದ್ರೆ BTAಗೆ ಸೈನ್ ಅಪ್ ಆಗಿ ಸತ್ಯ ಸರ್ ಕ್ಲಾಸಸ್ನ ಅಟೆಂಡ್ ಮಾಡಿ. ನಂತರ ನೀವು ಹ್ಯಾಪಿ ಬಾಸ್ ಆಗಿರಿ. Thank you, thank you so much for watching this video. Thank you.